ಹಲೋ ಎವ್ರಿವನ್, ನಲವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಎಸ್ಟರೀಕರಣ ಎಂದರೇನು? ಎಸ್ಟರ್ನ ಉಪಯೋಗಗಳನ್ನು ತಿಳಿಸಿ. ಎಸ್ಟರೀಕರಣ ಅಂತ ಅಂದ್ರೆ ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತೆ ಆಲ್ಕೋಹಾಲ್ಗಳು ಪರಸ್ಪರ ವರ್ತಿಸಿ ಒಂದು ಉತ್ಪನ್ನವನ್ನ ಕೊಡತ್ತೆ. ಆ ಉತ್ಪನ್ನವನ್ನ ನಾವು ಎಸ್ಟರ್ ಅಂತ ಕರಿತೀವಿ. ಈ ಒಂದು ಪ್ರಕ್ರಿಯೆಯನ್ನ, ಎಸ್ಟರ್ ಉಂಟಾಗುವಂತಹ ಪ್ರಕ್ರಿಯೆಯನ್ನ ಎಸ್ಟರೀಕರಣ ಅಂತ ಕರಿತೀವಿ. ಹಾಗೆ ಎಸ್ಟರ್ನ ಉಪಯೋಗಗಳು ಅಂತ ಅಂದ್ರೆ ಅದನ್ನ ಸುಗಂಧ ದ್ರವ್ಯ ಹಾಗೆ ಆ ಪರ್ಫ್ಯೂಮ್, ಸೆಂಟ್ ಏನಿರತ್ತಲ್ಲ ಅದರ ತಯಾರಿಕೆಯಲ್ಲಿ, ಸೋಪ್ ತಯಾರಿಕೆಯಲ್ಲಿ, ಹಾಗೆ ಸೌಂದರ್ಯವರ್ಧಕ ಕಾಸ್ಮೆಟಿಕ್, ಮುಖಕ್ಕೆ ಹಚ್ಕೊಳ್ಳುವಂತಹ ಕಾಸ್ಮೆಟಿಕ್ಸ್ ನ ತಯಾರಿಕೆಯಲ್ಲಿ ಆ ಎಸ್ಟರ್ ಅನ್ನ ಬಳಸ್ತಾರೆ. ಹಾಗೆ ಎಸ್ಟರ್ ಅನ್ನ ಜೈವಿಕ ಇಂಧನವಾಗಿ, ಜೈವಿಕ ಡೀಸೆಲ್ಗಳಾಗೂ ಬಳಸೋದು ಆ, ಅಭ್ಯಾಸದಲ್ಲಿದೆ. ನಂತರ ಬಣ್ಣಗಳ ಪೇಂಟ್ ತಯಾರಿಕೆಯಲ್ಲಿ, ಅಂಟುಗಳ ತಯಾರಿಕೆಯಲ್ಲಿ, ನೇಲ್ ಪಾಲಿಶ್ ರಿಮೂವರ್ಗಳಾಗೂ ಎಸ್ಟರ್ಗಳನ್ನ ಬಳಸ್ತಾರೆ. ಇವಿಷ್ಟು ಎಸ್ಟರ್ನ ಉಪಯೋಗಗಳಾಗಿದೆ.